ಗುರುವಾರ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಇದು ನೋಡ್ರಿ, ನಮ್ಮ ಕಡೆ ಕರೆಂಟ್ ಇಲ್ಲ ನೋಡ್ರಿ ಮಳೆ ಆಗೋದ್ರಿಂದ. ಅದಕ್ಕೆ ನಾವು ಒಲೆ ಮೇಲೆ ನೀರಿಟ್ಟಿವಿ ನೋಡ್ರಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಇಲ್ಲಿ ಚಹಾ ಮಾಡತ್ತೀನಿ ನೋಡ್ರಿ. ಚಹಾ ಕುಡಿದಾದ್ಮೇಲೆ ನಾನು ನೋಡ್ರಿ ಟಿಫನ್ ಕಟ್ಕೊಳಿಕ್ಕೆ ಟೊಮೆಟೊ ಚಟ್ನಿ ಮಾಡೋಕೆ ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಹಾಕಿ ಹುರಿಯಾಕತ್ತೀನಿ ನೋಡ್ರಿ ಇಲ್ಲಿ.
ಟೊಮೆಟೊ ಚಟ್ನಿ ಮಾಡಕ್ಕೆ ಟೊಮೆಟೊ ಹುರಿಯತ್ತೀನಿ ನೋಡ್ರಿ ಇಲ್ಲಿ.
ಅದನ್ನೆಲ್ಲ ಹುರಿದು ಆಮೇಲೆ ಮಿಕ್ಸಿ ಒಳಗೆ ತಕ್ಕೊಂಡೆ ನೋಡ್ರಿ.
ಟೊಮೆಟೊ ಚಟ್ನಿ ರೆಡಿ ಆಯ್ತು ನೋಡ್ರಿ ಇದು.
ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕಿ ಟೊಮೆಟೊ ಚಟ್ನಿ ರೆಡಿ ಆಗೈತೆ ನೋಡ್ರಿ. ಆಮೇಲೆ ಜೋಳದ ರೊಟ್ಟಿ ಮಾಡಿದೆ ನೋಡ್ರಿ ನಾನು. ಕಸ ಹುಡ್ಗಾತೀನಿ ನೋಡ್ರಿ ನಾನು. ಗ್ಯಾಸ್ ಅದು ಹೊರಗೆ ಎತ್ಕೊಂಬರ್ಬೇಕು, ಇಲ್ಲೇ ಹೊರಗೆ ಅಡುಗೆ ಮಾಡ್ಬೇಕಂತೇಳಿ. ಲೈಟ್ ಬಂದಿಲ್ಲ ನೋಡ್ರಿ. ನಿನ್ನೆ ಹೋಗಿದ್ದು, ಮಧ್ಯಾಹ್ನ ಸ್ವಲ್ಪ ಬಂದಾವೇನೋ, ಇವಾಗಿನ ಬರ್ತಾವೋ ಏನು ಮಾಡ್ತಾವೋ ಗೊತ್ತಿಲ್ಲ ರೀ. ಅದಕ್ಕೆ ಸುಮ್ಮ ಹೊರಗೆ ಅಡುಗೆ ಮಾಡಿಬಿಡ್ಬೇಕಂತೇಳಿ ಕಸ ಹುಡ್ಗಾತೀನಿ ನೋಡ್ರಿ. ಗ್ಯಾಸ್ ಅದೆಲ್ಲ ಹೊರಗೆ ತಂದಿಟ್ಟೆ ನೋಡ್ರಿ. ರೊಟ್ಟಿ ಮಾಡ್ತೀನಿ ನಾನು ಇವಾಗ. ನಾನು ಒಂದು ಕಡೆ ರೊಟ್ಟಿ ಮಾಡ್ತೀನಿ ರೀ, ಒಂದು ಕಡೆ ಮಮ್ಮಿ ಪಲ್ಯ ಮಾಡ್ತಾರೆ ರೀ. ನಾನು ಒಂದು ಕಡೆ ರೊಟ್ಟಿ ಮಾಡಿದೆ ರೀ, ಮಮ್ಮಿ ಈ ಕಡೆ ಪಲ್ಯ ಒಗ್ಗರಣೆ ಹಾಕತ್ತಾರ ಸಬ್ಬಕ್ಕಿ ಪಲ್ಯ. ನಂದ ರೊಟ್ಟಿ ಮಾಡೋದಾಯ್ತು ನೋಡ್ರಿ. ಇಲ್ಲಿ ನೋಡ್ರಿ, ಸಬ್ಬಸ್ಗೆ ಪಲ್ಯ ಒಗ್ಗರಣೆ ಹಾಕೊಂಡು ತಕೊಂಡಾರಿ. ಅದೇ ಕಡಾಯಿ ಒಳಗೆ ಮಮ್ಮಿ ಬದ್ನಿಕಾಯಿ ಪಲ್ಯ ಮಾಡ್ಯಾರ ನೋಡ್ರಿ. ಇದು ನೋಡ್ರಿ, ನಾವು ಎಲ್ಲರೂ ಊಟ ಮಾಡತ್ತೀವಿ ನೋಡ್ರಿ. ಕರೆಂಟ್ ಇಲ್ಲಲ್ರಿ, ಹಾಗಾಗಿ ಲಘುನೇ ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಶುಕ್ರವಾರ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಚಾ ಮಾಡತ್ತೀನಿ ನೋಡ್ರಿ ಕರಿದ. ಚಾ ಕುಡಿದಾದ್ಮೇಲೆ ಚಪಾತಿ ಹಿಟ್ಟು ನಾದ್ಕೊಂಡಿದ್ದೆ ರೀ ನಾನು. ಇವಾಗ ಚಪಾತಿ ಮಾಡಕ್ಕೆ ಈ ರೀತಿ ಮಾಡ್ಕೊಂಡು ಇಟ್ಕೊಂಡೇನಿ ನೋಡ್ರಿ.
ಮತ್ತೇನು ಮಾಡತ್ತಾರ್ರಿ? ಚಪಾತಿ ಜೊತೆ ಪಲ್ಯ ಏನು ಮಾಡತ್ತಾರ?
ಇಲ್ಲಿ ನಾವು ಬೆಳಗ್ಗೆ ತಿನ್ನಕ್ಕೆ ಚಕೋಲಿ ಮಾಡಿ ನೋಡ್ರಿ. ನಾನು ರೆಡಿಯಾಗಿ ಚಿಂಟುನ ವ್ಯಾನ್ ಒಳಗೆ ಅಲ್ಲಿ ನಮ್ಮ ಕ್ರಾಸ್ ತನ ಹೋದೆ ನೋಡ್ರಿ. ಅಲ್ಲಿ ನಮ್ಮದು ವ್ಯಾನ್ ಬರ್ತೈತಲ್ರಿ, ಈ ಕಡೆ ಪಪ್ಪಾಗೂ ಬಿಡೋಕ್ಕಾಗಲ್ಲ ಅಂತೇಳಿ ನಾನು ಚಿಂಟುನ ವ್ಯಾನಿಗೆ ಹೋದೆ ನೋಡ್ರಿ. ಇಲ್ಲಿ ನೋಡ್ರಿ, ಹಳ್ಳ ನೋಡ್ರಿ, ಇದು ಎಷ್ಟು ನೀರು ಇದಾವೆ ನೋಡ್ರಿ. ಇದು ನೋಡ್ರಿ, ಮಧ್ಯಾಹ್ನ ಟೈಮ್ ಒಳಗೆ ಸ್ಕೂಲ್ ಒಳಗೆ ಮಳೆ ಆಗತೈತಿ ನೋಡ್ರಿ. ಇದು ಮಳೆ ಅಂತೂ ಭಾಳ ಆಯ್ತು ನೋಡ್ರಿ 2 ದಿನ. ಸ್ಕೂಲ್ ಬಿಟ್ಟ ಮೇಲೂ ನಾನು ಕ್ರಾಸಿಗೆ ಬಂದೆ ನೋಡ್ರಿ. ಅಲ್ಲಿನೂ ಮಳೆ ಆಗತೈತಿ ನೋಡ್ರಿ, ಜೋರು ಆಗತೈತಿ ನೋಡ್ರಿ ಮಳೆ ಫುಲ್. ಸ್ಕೂಲ್ ಒಳಗೆ ಸ್ವಲ್ಪ ತೊಯ್ಸ್ಕೊಂಡು ಬಿಟ್ಟಿದ್ದೆ ರೀ ಮಕ್ಕಳನ್ನು ವ್ಯಾನಿಗದು ಹತ್ಸುವಾಗ. ಇಲ್ಲಿನೂ ಮಳೆ ಬರತೈತಿ ನೋಡ್ರಿ. ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಚಾ ಮಾಡಿದ್ವಿ ನೋಡ್ರಿ ಸ್ಕೂಲ್ದಿಂದ ಬಂದ. ಲೈಟ್ ಇಲ್ಲಿ ಈಗ ಲೈಟ್ ಬರಂಗಿಲ್ಲ ಕಾಣ್ತೈತ್ರಿ, TC ಏನೋ ಸುಟ್ಟೈತಿ ಅಂತ. ಹಾಗೆ ರೊಟ್ಟಿ ಮಾಡ್ಬೇಕಂತೇಳಿ ಹಿಟ್ಟು ತಕೊಂಡೀನಿ ನೋಡ್ರಿ ನಾನು. ಆಮೇಲೆ ಇಲ್ಲಿ ಬ್ಯಾಳಿಗೆ ಇಟ್ಕೊಂಡಿವಿ ನೋಡ್ರಿ, ಅನ್ನ ಸಾಂಬಾರು ಮಾಡ್ಬೇಕಂತೇಳಿ. ಟೈಮ್ 6 ಗಂಟೆ ಆಗೈತೆ ನೋಡ್ರಿ. ಈಗ ಚಹಾ ಕುಡ್ದ ಅಡುಗೆ ಸ್ಟಾರ್ಟ್ ಮಾಡೋದು ನೋಡ್ರಿ. ಮತ್ತು ಕತ್ಲಾಗ ಅಡುಗೆ ಮಾಡಕ್ಕೆ ಮನಸ್ಸು ಬರಂಗಿಲ್ಲಲ್ರಿ, ಅದಕ್ಕೆ ಲಘುನೇ ಮಾಡಿಬಿಡೋದು ನೋಡ್ರಿ. ನಾನು ರೊಟ್ಟಿ ಮಾಡೋಕೆ ಹಿಟ್ಟು ನಾದ್ಕೊಂಡೇನಿ ನೋಡ್ರಿ. ಬ್ಯಾಟ್ರಿ ಹಚ್ಚಿ ನೋಡ್ರಿ, ಬ್ಯಾಟ್ರಿ ಹಚ್ಚಿ ರೊಟ್ಟಿ ಮಾಡತ್ತೀನಿ ನೋಡ್ರಿ. ಬ್ಯಾಳೆ ಕುದ್ದೈತೆ ನೋಡ್ರಿ ಈಗ, ಅದಕ್ಕೆ ಸಾಂಬಾರು ಮಾಡ್ಬೇಕು ನೋಡ್ರಿ ಈಗ.
ಏನೇನು ಹಾಕಿದ್ರಾಗ? ಟೊಮೆಟೊ ಒಂದೇ ಮತ್ತು ಉಳ್ಳಾಗಡ್ಡಿ ಹಾಕಿಲ್ಲ? ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಕುದಿಸ್ಕೊಂಡೇನ? ಈಗ ಸ್ವಲ್ಪ ಅರಿಶಿನ ಹಾಕೊಳತ್ತೀವಿ ನೋಡ್ರಿ. ಸ್ವಲ್ಪ ಉಪ್ಪು ನೋಡ್ರಿ. ಸ್ವಲ್ಪ ನೀರು ಹಾಕೊಂಡ ಎಲ್ಲ ಮಿಕ್ಸ್ ಮಾಡತ್ತೀವಿ ನೋಡ್ರಿ. ಸಾಂಬಾರ್ಕ ಒಗ್ಗರಣೆ ಹಾಕೊಳತ್ತೀವಿ ನೋಡ್ರಿ ಈಗ. ಜೀರಿಗೆ ಸಾಸಿವೆ ಹಾಕೊಳತ್ತೀವಿ ನೋಡ್ರಿ. ಸ್ವಲ್ಪ ಕರಿಬೇವು ಹಾಕೊಳತ್ತೀವಿ ನೋಡ್ರಿ. ಇವಾಗ ಸ್ವಲ್ಪ ಖಾರದ ಪುಡಿ ರೀ. ಸಾಂಬಾರ ಒಗ್ಗರಣೆ ಹಾಕೋದಾಯ್ತು ನೋಡ್ರಿ ಈಗ. ಇದು ನೋಡ್ರಿ, ಸಾಂಬಾರ ಕುದಿಯಕ್ಕೆ ಬಂದೈತೆ ನೋಡ್ರಿ ಈಗ. ಸಾಂಬಾರ ರೆಡಿ ಆಯ್ತು ನೋಡ್ರಿ ಇದು. ಬೀನ್ಸ್ ಪಲ್ಯ ನೋಡ್ರಿ ಇದು. ಇದೇ ಕುಕ್ಕರ್ ಒಳಗೆ ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡು ಬಿಡ್ತೀವಿ ನೋಡ್ರಿ. ಇದು ನೋಡ್ರಿ, ಎಮ್ಮಿಗದು ಮೇವು ತಂದಿದ್ವಲ್ರಿ ನಮ್ದು ಮೆಕ್ಕೆಜೋಳ ಒಳಗಿಂದ, ಅದ್ರೊಳಗಿಂದ ಚಿಂಟು ತೊಗೊಂಬಂದ ನೋಡ್ರಿ. ಇದನ್ನು ಸುಟ್ಟು ಕೊಡು ಅಂತ ಹೇಳತ್ತ ನೋಡ್ರಿ. ಇವಾಗ ಗ್ಯಾಸ್ ಮೇಲೇ ಸುಟ್ಟು ಕೊಡ್ತೀನಿ ನೋಡ್ರಿ ಅವನಿಗೆ. ಇದು ನೋಡ್ರಿ ಬಿಸಿ ಬಿಸಿ ರೈಸ್. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನಾವು ಊಟ ಮಾಡತ್ತೀವಿ. ಟೈಮ್ 8 ಗಂಟೆ ಆಗೈತೆ ನೋಡ್ರಿ. ಇವತ್ತು ಊಟಕ್ಕೆ ಏನೇನೈತೆ ನೋಡ್ರಿ. ಇದು ಜೋಳದ ರೊಟ್ಟಿ ರೀ, ಇದು ಬೀನ್ಸ್ ಪಲ್ಯ ನೋಡ್ರಿ, ಇದು ಸಬ್ಬಸ್ಗಿ ಪಲ್ಯ, ಆಮೇಲೆ ಇದು ಹೀರೆಕಾಯಿ ಪಲ್ಯ ನೋಡ್ರಿ, ಇದು ಹೆಸರು ಬೇಳೆ ಸಾಂಬಾರು ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಬೀನ್ಸ್ ಪಲ್ಯ ನೋಡ್ರಿ, ಫಸ್ಟ್ ಟೈಮ್ ತಿನ್ನಾಕತ್ತೀನಿ ನಾನು. ಬರ್ರಿ ಊಟ ಮಾಡೋಣಂತ. ನಾನು ಊಟ ಮಾಡತ್ತೀನಿ. ನಮ್ಮ ಬೆಕ್ಕು ನೋಡ್ರಿ, ಹಸು ಆಗೈತೇನೋ, ರೊಟ್ಟಿ ಹಾಕಿವಿ, ತಿನ್ನತ್ತಿಲ್ಲ ನೋಡ್ರಿ ಅದ. ಇವಾಗ ತಿನ್ನತೈತಿ ನೋಡ್ರಿ, ಹಸು ಆಗೈತಿ ಪಾಪ ಅದಕ್ಕೂ. ನಮ್ಮ ಚಿಂಟು ನೋಡ್ರಿ ಊಟ ಮಾಡ್ಯಾನ, ಇಲ್ಲಿ ಆಟ ಆಡತ್ತಾನ ನೋಡ್ರಿ ಚಿಂಟು.
ಇವಾಗ ಟೈಮ್ 9:15 ಆಗೈತೆ ನೋಡ್ರಿ. ನಮ್ದೆಲ್ಲ ಊಟ ಆಯಿತು. ಇವಾಗ ಮಲ್ಕೋತೀವಿ ನೋಡ್ರಿ ನಾವು. TC ಒಂದು ಸುಟ್ಟೈತಿಲ್ರಿ, ಯಾವಾಗ ತಂದು ಹಾಕ್ತಾರೇನೋ, ಕರೆಂಟ್ ಯಾವಾಗ ಬರ್ತಾವ ಗೊತ್ತಿಲ್ಲ ರೀ. ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡತ್ತೀನಿ ನೋಡ್ರಿ. ಇದು ನೋಡ್ರಿ, ಚೇರ್ ಮೇಲೆಲ್ಲ ನಮ್ಮ ಸಿಸ್ಟರ್ ಊರಿಗೆ ಹೋಗೋದೆಲ್ಲ ತಯಾರಿ ಮಾಡತ್ತಾರ ನೋಡ್ರಿ ಇಲ್ಲಿ. ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡತ್ತೀನಿ ರೀ. ಮತ್ತು ಸಿಗೋಣಂತ್ರಿ ನೆಕ್ಸ್ಟ್ ಲಾಗ್ ಒಳಗೆ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. Thank you.